ಎಷ್ಟು ಚೆನ್ನಾಗೈತೆ. ಹ್ಞೂ, ಭಾಳ ಚೆನ್ನಾಗೈತೆ ಯಪ್ಪ. ಬುಕ್ ಮಾಡಿದ್ರೆ ಫೋನಲ್ಲಿ ನೋಡ್ತಿದ್ರೆ ಎಂತೆಂಥ ಡ್ರೆಸ್ಗಳಪ್ಪ. ಹ್ಞೂ, ನನಗಂತೂ ಯಾವ ನೋಡಿ ಯಾವ ಬುಕ್ ತಗೊಳ್ತೀಯಾ ಅನಿಸುತ್ತೆ. ಹ್ಞೂ, ಅಷ್ಟು ಚೆನ್ನಾಗಿರ್ತವೆ. ಹ್ಞೂ, ನಾನಂತೂ ಬುಕ್ ಮಾಡಿ ಬುಕ್ ಮಾಡಿ ಎಷ್ಟು ಜೊತೆ ಡ್ರೆಸ್ ತಗೊಳ್ಳೋ ತಗೊಂಡಿದ್ದೀನೋ ಏನೋ. ಹ್ಞೂ, ಸಖತ್ತಾಗಿದೆಯಪ್ಪ ಕಲರ್. ಇದನ್ನು ಯಾವಾಗ ಹಾಕೊಂತೀನಿ ಗೊತ್ತಾ? ಇದನ್ನು ಇನ್ನು ಯಾವುದು ಬರೋ ಫಂಕ್ಷನ್ನು, ಯಾವ ಹಬ್ಬನೂ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ನೆಕ್ಸ್ಟು ಶುಕ್ರವಾರ ದಿನ ಸ್ನಾನ ಮಾಡ್ಕೊಬಿಟ್ಟು ದೇವಸ್ಥಾನಕ್ಕೆ ಹೋಗಕ್ಕಂತ ಹೇಳಿ ಶುಕ್ರವಾರ ದಿನ ಹೊಸ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ. ಹ್ಞೂ, ಇನ್ನೇನು ಇವತ್ತು ಶನಿವಾರ, ಇವತ್ತಿನ್ನೇನು ಹೋಗಲ್ಲ ಏನಿಲ್ಲ. ಇನ್ನೇನು ಇವತ್ತು ನಾನು ಹೋಗಲ್ಲ, ಒಂದೇ ಸತಿ ಶುಕ್ರವಾರ ಹೋಗ್ಬಿಡ್ತೀನಿ. ಹ್ಞೂ, ದೇವಸ್ಥಾನಕ್ಕೆ ಹೋಗೋ ಸತಿಗೆಲ್ಲ ಹೊಸ ಹೊಸ ಡ್ರೆಸ್ಗಳು ಹಾಕೊಂಡು ಹೋಗ್ಬೇಕು, ಚೆನ್ನಾಗಿರುತ್ತೆ. ಓ, ಯಾವುದೋ ಅಲೆ ಪಾರ್ಸಲ್ ಬಂದಿರಂಗೈತೆ ವೈಷ್ಣುಗೆ. ಬುಕ್ ಮಾಡಿದ್ದೆ ನೋಡೆ, ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಎಷ್ಟು ಚೆನ್ನಾಗೈತೆ top, long top, long dress ಎಷ್ಟು ಚೆನ್ನಾಗಿದೆ ನೋಡಿ, ಮುನ್ನೂರ ನಲ್ವತ್ತೊಂಬತ್ತು. ಹ್ಞೂ, ಬುಕ್ ಮಾಡಿದೆ, ಈಗ ಬಂದು ಕೊಟ್ಟೋದ್ರು. ಅದಕ್ಕೆ ನೋಡ್ತಾ ಇದ್ದೆ, ಚೆನ್ನಾಗೈತೆ, ಯಾವಾಗ ಹಾಕ್ಯಮನ ಅಂತ ಯೋಚನೆ ಮಾಡ್ತಾ ಇದ್ದೆ. ಚೆನ್ನಾಗೈತಪ್ಪ. ಹ್ಞೂ, ಎಷ್ಟು ಚೆನ್ನಾಗೈತೆ. ನೀನಂತೂ ಯಾವಾಗಲೂ ಸಖತ್ತು ಬುಕ್ ಮಾಡ್ತಾ ಇರ್ತೀಯ ಅಲೇನೆ. ಹೆಂಗೆ ಬುಕ್ ಮಾಡ್ತಾ ಇರ್ತೀಯ ನೀನು? ಹ್ಞೂ, ಎಲ್ಲ ಸಖತ್ತಾಗಿ ತಗೊಂತಾ ಇರ್ತೀಯಮ್ಮ. ಎಲ್ಲ ಬುಕ್ ಮಾಡಿ ಬುಕ್ ಮಾಡಿ ತಗೊಂಬದೆ. ಇವಾಗ ಹೆಂಗೆ ಮನೆ ತಕ್ಕ ಕೊಡೋದ್ಕು ಅದಕ್ಕೂ, ಹಳ್ಳಿ ಒಳಕ್ಕೆ ಡೆಲಿವರಿ ಕೊಡೋದ್ಕು ಅದಕ್ಕೂ ಎಲ್ಲ ಮಸ್ತಾಗಿ ತಗೊಂತಾರೆ. ಏ, ನಮ್ಮೂರಾಗ ಎಷ್ಟೊಂದು ಜನ ಬುಕ್ ಮಾಡ್ತಾರೆ ಗೊತ್ತೇ? ಹ್ಞೂ, ಮತ್ತೆ <laughs> ಬುಕ್ ಮಾಡ್ತೀನಿ ನಾನು, ಸಖತ್ ಬುಕ್ ಮಾಡ್ತೀನಿ. ಒಂದು ಅಣ್ಣ ಡೆಲಿವರಿ ಬಾಯ್ ಬರುತ್ತಲ್ಲ, ಅಲ್ಲೇ ನೋಡ್ಕೊಬಿಟ್ಟೈತೆ, ನನ್ನ ಹೆಸ್ರು ಗೊತ್ತಲ್ಲ ಇವಾಗ, ಇಲ್ಲಿಗೆ ಸೀದಾ ತಗೊಂಬಂದ್ಬಿಡುತ್ತೆ. ನಿನ್ನೆ ಒಂದು ಬಂದಿತ್ತು ಪಾರ್ಸಲು, ಇವತ್ತೊಂದು ಬಂತು. ಅಣ್ಣ ಅಣ್ಣ ಇಲ್ಲಿಗೆ ತಗೊಂಬರೋಣ ದಿನ ಅಂತೇಳಿ ಹೇಳಿದ್ದೀನಿ ಡೆಲಿವರಿ ಬಾಯ್ಗೆ, ಇಲ್ಲೇ ತಗೊಂಬರ್ತಾರೆ. ಹ್ಞೂ, ಹಿಂಗೆ ನಾನು ಸಖತ್ತು ಬುಕ್ ಮಾಡ್ತಾ ಇರ್ತೀನಿ. ನನಗೆಲ್ಲ ಆಫರ್ಗಳು ಚೆನ್ನಾಗಿ ಕೊಡ್ತಾರೆ, ಬುಕ್ ಮಾಡ್ತಾ ಇರ್ತೀನಲ್ಲ ನಾನು, ಅದಕ್ಕೇ ಆಫರ್ಗಳೆಲ್ಲ ಚೆನ್ನಾಗಿ ಕೊಡ್ತಾರೆ ನನಗೆ. ಡೆಲಿವರಿ ಬಾಯ್ ಅಲ್ಲೇ ನೋಡ್ಕೊಂಡಿದ್ದಾರಲ್ಲ ನಿನಗೆ, ಅದಕ್ಕೆ ತೊಗೊಂಬಂದು ಕೊಡ್ತಾರೆ ಅನ್ಸುತ್ತಲ್ವೇ? ಹ್ಞೂ, ಎಲ್ಲ ಬೇಗ ಏನು ಹುಡ್ಕಂಗಿರಲ್ಲ, ನಿನ್ನ ಹೆಸರು ನೋಡಿದ ತಕ್ಷಣ ತಗೊಂಬಂದ್ಬಿಡ್ತಾರೆ ಇವರೇ ಅಂತ. ನಾನು ನಿನ್ನೆ ಬಂದಿದ್ರು, ಇವತ್ತಲ್ಲೇ ಸೀದಾ ಇಲ್ಲಿಗೆ ಬಂದರು, ಫೋನೇ ಮಾಡಲಿಲ್ಲ. ಹ್ಞೂ, <laughs> ಸೀದಾ ಇಲ್ಲಿಗೆ ಬಂದುಬಿಡ್ತು ಹ್ಞೂ ಡೆಲಿವರಿ ಬಾಯಿ. ಅದಕ್ಕೆ ನಾನು ನೋಡ್ತಾ ಇದ್ದೆ, ಚೆನ್ನಾಗಿದೆಯಲ್ಲ ಡ್ರೆಸ್ಸು, <laughs> ಸಖತ್ತಾಗಿದೆ. ಏ ಸೂಪರಾಗಿದೆ, ನಿನಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬೆಳ್ಳಗಿರೋದಕ್ಕೂ ಅದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಬಿಡು, ಚೆನ್ನಾಗಿದೆ, ಕಲರ್ ಮಾತ್ರ ಸೂಪರಾಗಿದೆ. ಹ್ಞೂ, ಚೆನ್ನಾಗೈತೆ ಕಣೆ. ಹ್ಞೂ, ನಾನು ಬುಕ್ ಮಾಡ್ಬೇಕು ಕಣೆ, ನಾನು ಒಂದೇ ಡೇಟ. ಹ್ಞೂ, ನಾನು ಯಾತ್ಕನೆ ಹಿಂಗೆ ನೋಡಿ ನೋಡಿ ಬುಕ್ ಮಾಡಬೇಕು ನೋಡು ಯಪ್ಪ. ಯಾವ್ದು ನೋಡಿದ್ರೆ ಸೀರೆಗಳಾಗಲಿ ಡ್ರೆಸ್ಗಳಾಗಲಿ ನೋಡ್ದಂಗೆಲ್ಲ ನೋಡ್ದಂಗೆಲ್ಲ ತಗಮನ ತಗಮನ ಅನಿಸುತ್ತೆ, ಅಷ್ಟು ಚೆನ್ನಾಗಿರ್ತವೆ. ಬೇಕಾದ್ರೆ ನೋಡು ಹೆಂಗಿರ್ತವೆ ಅಂತ. ಹ್ಞೂ, ನೀನು ಎಲ್ಲ ನೋಡಬೇಕು ನೀನು, <laughs> ಚೆನ್ನಾಗಿರ್ತವೆ ಕಣೆ. ಹ್ಞೂ, ನಾನು ಆನ್ಲೈನ್ ಬುಕ್ಕಿಂಗ್ ಮಾಡೋದು ಎಲ್ಲ ಸೂಪರಾಗಿರ್ತವೆ. ಹ್ಞೂ, ನಾನು ಎಲ್ಲದ್ರಾಗೂ ಚೆನ್ನಾಗಿ ಬುಕ್ ಮಾಡ್ತೀನಿ. ಮನೆಗೆ ಬೇಕಾಗಿರೋದೆಲ್ಲ ಎಷ್ಟೊಂದು ಬುಕ್ ಮಾಡಿದ್ದೀನಿ ಗೊತ್ತೇ, ಇನ್ನೂ ಏನೇನೋ ಬರ್ಬೇಕು, ಇನ್ನೂ ಇನ್ನೂ ಎಲ್ಲ ಶಿಫ್ಟಿಂಗ್ ಆಗಿದ್ದಾವೆ, ಇನ್ನೂ ಬಂದಿಲ್ಲ. ಚೆನ್ನಾಗಿ ಬುಕ್ ಮಾಡ್ತೀನಿ. ಏ ಬಿಡ, ಇವಾಗೇನು ಬುಕ್ ಮಾಡಿದ್ರೆ ಎಲ್ಲ ಮನೆ ತಕ್ಕ ಬರ್ತವೆ, ಯಾರನ್ನೇನೇನು ಕೇಳಬೇಕು ಅಂಬಂಗಿಲ್ಲ ಏನಿಲ್ಲ. ಹ್ಞೂ, ನಾನು ಎಲ್ಲೋಡು ಮನೆಗೆ ಒಂದು ಡಜನ್ ತಟ್ಟೆ, ಮನೆಗೆ ಒಂದು ಲೋಟ ನೀರು ಕುಡಿಯೋ ಅಂಥ ಲೋಟ ಒಂದು ಡಜನ್ನು, ಎಲ್ಲ ಪ್ರತಿಯೊಂದು ಬುಕ್ ಮಾಡಿದ್ದೀನಿ, ಇಂಥದ್ದು ಬುಕ್ ಮಾಡಿಲ್ಲ ಅನ್ನಂಗಿಲ್ಲ. ಹ್ಞೂ ಎಲ್ಲ ಪ್ರತಿಯೊಂದು ಹಾಸಿಗೆ ಬೇಕಾಗಿರೋ ಬೆಡ್ ಕವರು, ತಲ್ಮಟ್ಟೆ ಕವರು, ತಲ್ದಿಂಬು cover, bedsheet, soap box, soap stand, ಎಲ್ಲ ಪ್ರತಿಯೊಂದು ತಗೊಂಡಿದ್ದೀನಿ. ಎಲ್ಲ ಬುಕ್ ಮಾಡಿ ಬುಕ್ ಮಾಡಿ ಬುಕ್ ಮಾಡಿ ತೇರಿಸ್ಕೊಂಬದೆಯ ಸುಮ್ಮನೆ. ಹ್ಞೂ ಆನ್ಲೈನ್ ಬುಕ್ಕಿಂಗ್ ಐತೆ ಬಿಡ, ಇವಾಗೇನು ಯಾರಿಗೇನು ಹೆದರ್ಕೊಂಬದೇನಿಲ್ಲ. ಹಾಂ, ನೀನು ನಮ್ಮ ಅಡ್ರೆಸ್ ಹಾಕಿ ಬುಕ್ ಮಾಡಿಬಿಟ್ರೆ ಸಾಕು, ಮಂತಕ್ಕೆ ಬರ್ತಾವೆ. ಹ್ಞೂ ಇವತ್ತೇನೋ ಒಂದು ಬಂದೈತೆ. ನಾನು ಡೆಲಿವರಿ ಬಾಯ್ ಬಂದೈಟ್ಕೆ ಹಂಗೆ ಅನ್ಕಂಡೆ, ವೈಷ್ಣುದೇ ಇರ್ಬೇಕಿದು ಆರ್ಡ್ರು, ಅವಳೇ ಜಾಸ್ತಿ ಬುಕ್ ಮಾಡೋದು ಅಂತ. ಹ್ಞೂ ಸಖತ್ ಬುಕ್ ಮಾಡ್ತೀಯಮ್ಮ ನೀನಂತೂ. <laughs> ಅಯ್ಯೋ ಭೀಮ ದುಡಿಯೋದೆಲ್ಲ ನೀನು ಬುಕ್ ಮಾಡಿರೋದಕ್ಕೆ ಸಾಲದಲ್ಲೇ, ಎಲ್ಲ ನೀನು ಬುಕ್ ಮಾಡಿರೋದಕ್ಕೆ ಮುಗ್ದೋಗ್ಬಿಡುತ್ತೆ. ಅಯ್ಯೋ ದುಡ್ಡು ಇರಲಿಲ್ಲ, ಸಾಲ ಮಾಡಿನಾದ್ರೂ ತುಪ್ಪ ತಿನ್ನು ಅನ್ನಂಗೆ ಸಾಲ ಮಾಡಿ ಆಗ್ಲೇಳು ಆನ್ಲೈನ ಬಟ್ಟೆ ತಗೋಬೇಕು, ಸಾಲ ಮಾಡಾಗ್ಲೇಳು ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು. ಹ್ಞೂ ಸಾಲ ಮಾಡಿ ಆದರೂ ತುಪ್ಪ ತಿನ್ನು, ಸಾಲ ಮಾಡಿ ಆದರೂ ಆನ್ಲೈನ್ ಬುಕ್ಕಿಂಗ್ ಮಾಡು, ಆ ಥರ ಇವಾಗ. ಹ್ಞೂ ನಾನು ಯಾರ ಹತ್ರನೋ ಇಸ್ಕೊಂಡು ತಗೊಂಡೆ. ಹ್ಞೂ ಇಲ್ಲೊಂದು ಹಿಂಗೆ ಯಾರೋ ಹಿಂಗೆ ಪರಿಚಯ ಇದ್ದರು, ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಇಸ್ಕೊಂಡು ತಗೊಂಡಿದ್ದೀನಿ. ವಾಪಸ್ ಕೊಡ್ಬೇಕು ಅವ್ರಿಗೆ ದುಡ್ಡು ಇನ್ನೂ. ಹ್ಞೂ ಇದು ಸಾಲ ಮಾಡಿ ತಗೊಂಡಿರೋದು, ಸಾಲ ಮಾಡಿ ಆನ್ಲೈನ್ ಬುಕ್ಕಿಂಗ್ ಮಾಡಿರೋದು. ಹೌದೇನು ನೋಡಮ್ಮ, ನೀನು ದುಡ್ಡಿಲ್ಲ ಅಂದ್ರೂ ಹೆಂಗೆ ಬುಕ್ ಮಾಡ್ತೀಯ ಅಲ್ಲಿ? ಹ್ಞೂ ಭೀಮು ಬೊಯ್ಯಲ್ವಿ? ಅಯ್ಯೋ ಬೈತಾರೆ. ಹ್ಞೂ ಅವ್ರಿಗೆ ಏನು ಗೊಣ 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 ಅಂತಿರ್ತಾರೆ. ಹ್ಞೂ ನಾನೇ ಬಿಡಮರೆ, ನಾನೆಲ್ಲ ತಾಂತೀನಿ, ನಾನು ಬೇಕು ಬೇಕಾಗಿರೋದು ತಾಂತೀನಿ, ನಾನೇನೇನು ಜಾಸ್ತಿ ಬುಕ್ ಮಾಡಲ್ಲ. ಇವಾಗ ನಾನು ಒಬ್ಬಳೇ ಅಲ್ಲ, ಎಲ್ಲ ಹೆಣ್ಮಕ್ಳು ಅಷ್ಟೇ ಸಖತ್ ಬುಕ್ ಮಾಡ್ತಿರ್ತಾರೆ, ನೋಡ್ತಿರ್ತಾರೆ, ಎಲ್ಲರ ತಗೋ ಫೋನ್ ಇರ್ತವೆ, ಬೇಕು ಬೇಕಾಗಿರೋವೆಲ್ಲ ಬುಕ್ ಮಾಡ್ಕೊಂತ ಇರ್ತಾರೆ. ನನಗೂ ಹಂಗೆ ಬೇಕು ಬೇಕಾಗಿರೋವೆಲ್ಲ ಬುಕ್ ಮಾಡ್ಕೊಂತೀನಿ ಬಿಡು ಅಂತ ಅಂತ ನಾನು. ಹ್ಞೂ ದುಡ್ಡಿಲ್ಲ ದುಡ್ಡಿಲ್ಲ ಅಲ್ಲಿ ಏನು ಸುಮ್ಮ ಬುಕ್ ಮಾಡ್ತೀಯಾ ಅಂತ. ಹ್ಞೂ ಗೊಣ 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 ಅನ್ಕೊಂಬೇಳು ಅಂತ. ನಾನೇನೇನು ತಲೆ ಕೆಡಿಸ್ಕೊಂಬಲ್ಲ, ಬೇಕಾಗಿರೋದು ಬುಕ್ ಮಾಡ್ತಿರೋದೇ ಸುಮ್ಮನೆ ಅಷ್ಟೇ ನಾನೇನು. ಹ್ಞೂ ಹೇಳು ಮಾಡಬೇಕು. ಹ್ಞೂ ಏ ಏನು ಇವತ್ತಿರ್ತೀವಿ ನಾಳೆ ಸಾಯ್ತೀವಿ, ಇರೋ ತನಕ ಖುಷಿ ಪಡ್ಬೇಕು, ಇರೋ ತನಕ ಎಂಜಾಯ್ ಮಾಡಬೇಕು ಅಷ್ಟೇ. ಹ್ಞೂ ಬುಕ್ ಮಾಡಿ ತಗೊಂತ ಇರ್ಬೇಕು, ನಮ್ಗೆ ಏನು ಬೇಕಂತ ತಗೊಂಡು ಖುಷಿ ಪಡ್ಬೇಕು ಹೇಳಿ. ಇವಾಗ ಏನೇ ಅಂದ್ರೂ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಚೆನ್ನಾಗೆ ಇದ್ದರೆ ಮಾತ್ರ ಇವಾಗಿನ ಕಾಲ. ಹ್ಞೂ ಈ ಮಕ್ಳು ಹೇಳ್ಬಿಡ್ಕೊಂಡು ಅಯ್ಯೋ ಏನಾಗುತ್ತೋ ಏನು ಅಂತ ಹೇಳಿ ಇವತ್ತು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಇರ್ತೀವ ನಾಳೆಗೆ ಇರ್ತೀವ ನಾಳೆಗೆ ಸಾಯ್ತೀವೋ ಹೇಳೋಕ್ಕೆ ಆಗಲ್ಲ. ಇವಾಗಿನ ಜೀವನ, ಇವಾಗಿಂದ ಕಾಯಿಲೆಗಳು ಅವು ಹೇಳೋಕ್ಕೆ ಆಗಲ್ಲ. ಹ್ಞೂ ನನಗೊಂಥರ ಯಾಕೆ ಸೆನಕ್ಕಿಲ್ಲ, ಬೇಡ, ತಲೆಲ್ಲ ತಿರುಗುತ್ತೆ, ಬೆನ್ನೆಲ್ಲ ನೋಯ್ತೈತೆ. ಹ್ಞೂ ನನಗೆ ಬೆನ್ನು ಒಂಥರ ಉಸಿರು ಸಿಕ್ಕಣಂಗಾಗಿ ನೋಯ್ತೈತಿ. ಹ್ಞೂ ಯಾಕೆ ಕಾಲೆಲ್ಲ ನೋಯ್ತವೆ, ಎದ್ದಳಕ್ಕಾಗಲ್ಲ, ಕುಕ್ಕಮಕ್ಕಾಗಲ್ಲ, ಹಂಗಾಗ್ತೈತಿ. ಹ್ಞೂ ಇವೆಲ್ಲ ನೋಡಿದ್ರೆ ಯಪ್ಪ ಭಾಳ ಕಷ್ಟ ಜೀವನ ಅನ್ನಿಸ್ತೈತೆ ನನಗೆ, ಯಾಕೆ ಚೆನ್ನಾಗೇ ಇಲ್ಲವು. ಚೆನ್ನಾಗೈತೆ, ನನಗೂ ಅಂಥದ್ದೊಂದು ಬುಕ್ ಮಾಡ್ಕೊಂಡು ಕೊಡೆ ವೈಷ್ಣು, ಇದೇ ದುಡ್ಡು ಕೊಡ್ತೀನಿ, ನನಗೆ ಇದೇ ಥರದ್ದೊಂದು ನನಗೂ ಬುಕ್ ಮಾಡ್ಕೊಂಡು ಕೊಡು. ಏ ಬುಕ್ ಮಾಡ್ತೀನಿ, ಅದ್ರಾಗೇನಿಲ್ಲ, ಆದರೆ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೇ. ಹ್ಞೂ ನಿಂದ್ರಾಗೆ ನಿನ್ನ ಫೋನಲ್ಲೇ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡು. ಹ್ಞೂ ಅಡ್ರೆಸ್ ಎಲ್ಲ ಹಾಕ್ಬಿಟ್ಟು ಹ್ಞೂ ಜಯಮ್ಮ ಚಂದ್ರಪ್ಪ ಹೌಸ್ ಅಂತ ಹೇಳಿ ಹಾಕು. ಹ್ಞೂ bus stand near Chandrappa Jayamma ಅಂತ ಹೇಳಿ ಎಲ್ಲ ಹಾಕಿ, ಹ್ಞೂ ಶಿವಾನಿ ಎಲ್ಲ ಹಾಕ್ಬಿಟ್ಟು ಹೆಸ್ರೆಲ್ಲ ಹಾಕಿ, ನಿನ್ನ ಫೋನ್ ನಂಬರ್ ಅದೆಲ್ಲ ಹಾಕು ಅಷ್ಟೇನೆ, ಏನಿಲ್ಲ. ಪಿನ್ ಕೋಡ್ ಒಂದು ಕೇಳುತ್ತೆ, ಪಿನ್ ಕೋಡ್ ಒಂದು ಹಾಕೋದು, ಹೆಸರು ಊರು ಎಲ್ಲ ಹಾಕಿ ಅಡ್ರೆಸ್ ಹಾಕ್ಬಿಟ್ರೆ ಸಾಕು, ಮನೆ ಮುಂದಕ್ಕೆ ಬಂದು ನಿಂತ್ಕೊಂತಾರೆ ಡೆಲಿವರಿ ಬಾಯ್.
ನಾನು ಬುಕ್ಕಿಂಗ್ ಮಾಡಬೇಕು, ಬಟ್ ನಾನು ಏನೇನೋ ಬೇಕು ಸ್ವಲ್ಪ ಎಲ್ಲ ಬುಕ್ ಮಾಡ್ಕೋಬೋದು. ಹ್ಞೂ ಅಂಗಡಿಗೆ ಹೋಗ್ತಾ ಮತ್ತಿನ್ನ ಟೈಮೂ ವೇಸ್ಟು, ಎಲ್ಲ ವೇಸ್ಟು. ಸುಮ್ಮನೆ ಹೆಂಗೆ ಗೊತ್ತಾ, ಸುಮ್ಮನೆ ಬುಕ್ ಮಾಡ್ಕೊಂಡ್ರು ಆಸೆ. ಅಯ್ಯೋ, ನಮ್ಮ ಅತ್ತೆ ಅಂತೂ ಉರ್ಕೊಂತಿರ್ತಾಳೆ. ಹ್ಞೂ ಇಲ್ಲೇನೆ ಎದ್ರಿ ಕಾಮತ್ಕೊ ಹತ್ಕೊ ಮನೆ ಎದ್ರಿ ಕಾಮತ್ತಲ್ಲ, ನಾನು ಡಿಲ್ವರಿ ಬಾಯ್ ಬಂದ್ರೆ ನಮ್ಮ ಅತ್ತೆ ಕಾಣೋ ಥರನೇ ನಿಲ್ಲಿಸ್ಕೊಂತೀನಿ. ಹ್ಞೂ ಅಯ್ಯೋ, ನಾನು ಬುಕ್ ಮಾಡಿ ತರಿಸ್ಕೊಂತಾ ಇದ್ದೆ, ನಮ್ಮ ಅತ್ತೆ ಅಂತೂ ಉರ್ಕೊಂಡ್ಲು ನೇಣು ಹಾಕ್ಕೊಂಡಿರ್ತಾಳೆ. ಹ್ಞೂ ಅಯ್ಯಪ್ಪ, ನಮ್ಮ ಅತ್ತೆ ಹುರ್ಕೊಂಡಿರ್ತಾಳೆ. ನಾನು ಅದಕ್ಕೆ ಡೆಲಿವರಿ ಬಾಯ್ನ ನಮ್ಮ ಅತ್ತೆ ಕಾಣೋ ಥರನೇ ನಿಲ್ಲಿಸ್ಕೊಂಡು ಡೆಲಿವರಿ ತಗೊಳ್ತೀನಿ. ಹ್ಞೂ ನಮ್ಮ ಅತ್ತೆ ಅಂತೂ ಅಯ್ಯೋ ಬುಕ್ ಮಾಡಿ ಬುಕ್ ಮಾಡಿ ತಗೊಂತಾಳೆ ಅಂತ ಉರ್ಕೊಂತಿರ್ತಾಳೆ. ಉರ್ಕೊಂಬ್ಲಿ ಅಂತಲೇ ನಾನಿನ್ನು ಸ್ಯಾನೇನೆ ಬುಕ್ ಮಾಡ್ತೀನಿ. ಹ್ಞೂ ಅಯ್ಯೋ ಬುಕ್ ಮಾಡ್ಯವಳೆ, ಯಾತೋ ಬುಕ್ ಮಾಡ್ಯವಳೆ ಅಂತೇಳಿ ಉರ್ಕೊಂತಿರ್ತಾರೆ ಎಲ್ಲನ. ಉರ್ಕೊಂಬ್ಲಿ ಅಂತ ಇನ್ನೂ ಸ್ಯಾನೆ ಮಾಡ್ತೀನಿ ನಾನು. ನನಗೆ ಬೇಕಾಗಿಲ್ದವೆಲ್ಲ ತಂಬ್ತೀನಿ ಏನು, ಹ್ಞೂ ನೋಡಲಿ ಅಂತಲೇ ತಂಬ್ತೀನಿ. ನಾನು ರಬ್ಬರ್ ಬೆಂಡು, ಒಂದು ಕ್ರೀಮ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಅಂಗಡಿಗೆ ಹೋಗ್ತಿರೋದು ಕಡಲೆಬೇಳೆ, ಕಡಲೆ ಹಿಟ್ಟು ಎಲ್ಲ ಬುಕ್ ಮಾಡ್ತೀನಿ, ಎಲ್ಲ ಬರ್ತವೆ. ಹ್ಞೂ ರೇಷನ್ ಎಲ್ಲ ಬುಕ್ ಮಾಡಿದ್ರೆ ಎಲ್ಲ ಬರ್ತವೆ. ಏನು ನಾನು ಅಂಗಡಿಗೆ ಹೋಗೋದಿರಲ್ಲ. ನಮ್ಮ ಅತ್ತೆಗೆ ಹಂಗೆ ಅನ್ನಿಸ್ತೈತೆ. ಹ್ಞೂ ಇವಳು ಅಂಗಡಿಗೆ ಹೋಗಲ್ಲ, ಏನು ತರಲ್ಲ ಮಾಡಲ್ಲ, ಹೆಂಗೆ ಮಾಡ್ಕೊಂಡು ಹೋಗ್ತಿದ್ದಾಳು ಇವಳು ಅಂತ ಅನ್ನಿಸ್ಬೇಕು ನಮ್ಮ ಅತ್ತೆಗೆ. ಹ್ಞೂ ಹಂಗೆ ಎಲ್ಲ ಪ್ರತಿಯೊಂದು ಮನೆ ಮುಂದಕ್ಕೆ ಬರುತ್ತೆ. ಈಗೇನು ಬುಕ್ಕಿಂಗ್ ಮಾಡಿಬಿಟ್ರೆ ಪ್ರತಿಯೊಂದು ಬರುತ್ತೆ. ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ, ಏನು ಬೇಕಾದನ್ನ ಬುಕ್ ಮಾಡ್ತಾ ಇರೋದು, ತಗೊಂತಾ ಇರೋದೇ. ನಮ್ಮ ಅತ್ತೆ ಎಷ್ಟು ಉರ್ಕೊಂಡವಳು ಏನೋ. ಹ್ಞೂ ನೋಡ್ತಿದ್ಲು ಕುಕ್ಕೊಂಡು. ಹ್ಞೂ ನೋಡಿ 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 ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅಲ್ಲೇ ನಮ್ಮ ಅತ್ತೆರ ಮನೆ ಮುಂದಕ್ಕೆ ನಿಲ್ಲಿಸ್ತಿದ್ದೆ ಡೆಲಿವರಿ ಬಾಯ್ನ. ಹ್ಞೂ ಇಲ್ಲೇ ನಿಂತ್ಕೊಳ್ರಿ ಡೆಲಿವರಿ ಬಾಯ್ ಅಂತ ಹೇಳಿ. ಹ್ಞೂ ಅವರಂತೂ ಭಾಳ ಚೆನ್ನಾಗಿ, ಅಕ್ಕ ನೀವು ಚೆನ್ನಾಗಿ ಬುಕ್ ಮಾಡ್ತೀರಾ ಹಂಗೆ ಹಿಂಗೆ ಅಂತಂದ. ಅದಕ್ಕಿದ್ದು ಉರ್ಕ ಬಿಟ್ಲು ನಮ್ಮ ಅತ್ತೆ. ಹ್ಞೂ ನಮ್ಮ ಅತ್ತೆಗೆ ಚೆನ್ನಾಗಿ ಉರ್ಸ್ಬಿಟ್ಟಿದ್ದೀನಿ ಇವತ್ತು. ಹೌದೇನು ಹಂಗಾರೆ ಕಲಮ್ಮ ಚಂದ ಉರ್ಕೊಂಡಿರ್ತಾಳೆ. ಉರ್ಕೊಂಬಿ ಸುಮ್ಮನೆ ಉರ್ಕೊಂಬರಿದ್ರೆ ಇನ್ನೂ ಉರಿಸ್ತಾ ಇರಬೇಕು. ಉರ್ಕೊಳ್ಳಾರು ಉರ್ಕೊಳ್ಳಿ ಅಂತೇಳಿ ಹ್ಞೂ ಉರಿಸ್ತಾ ಇರ್ಬೇಕು ಉರ್ಕೊಂಬರ್ನ. ಹ್ಞೂ ಉರ್ಕೊಂಡು ಉರ್ಕೊಂಡು ಅವ್ರು ಹಂಗೆ ಹೋಗೋದೇ, ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಖುಷಿಯಾಗಿ ಹ್ಯಾಪಿಯಾಗಿರ್ಬೇಕು ಅಷ್ಟೇ. ಹ್ಞೂ ಉರ್ಕೋಬಾರ್ದು ಯಾವತ್ತೂ. ಏ ಏನಂದ್ರೆ ಮತ್ತೆ ಒಳ್ಳೆಳಲ್ಲ ಹೇಳು. ಹ್ಞೂ ಅವಳ ಬುದ್ಧಿ ಸರಿ ಇಲ್ಲ. ಹೆಂಗೆ ಬಿಡು, ನೀ ಮತ್ತೆ ಚೆನ್ನಾಗಿ ಉರ್ಸಿದ್ಯಲ್ಲ ಬುಕ್ಕಿಂಗ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಸಖತ್ತು ಬುಕ್ಕಿಂಗ್ ಮಾಡಿ ಬುಕ್ಕಿಂಗ್ ಮಾಡಿ ವೈಷ್ಣು ಅಂತೂ ಸಖತ್ತು ತಗೊಂತಾಳೆ. ಹ್ಞೂ ಏನು ಹಂಗೆ ನೋಡಬೇಕು ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಡ್ರೆಸ್ ತಗೊಂಡಿದ್ದಾಳೆ. ಹ್ಞೂ ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.